ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಪ್ರೈಮ್. ನಾನು Shashidhar Bhat. ಒಂದು ವಿಚಾರವನ್ನು ತೆಗೆದುಕೊಂಡು ಯಥಾ ಪ್ರಕಾರ ತಮ್ಮೆದುರು ಹಾಜರಾಗಿದ್ದೀನಿ. ಇದು ಜಾರಕಿಹೊಳಿ ಅವರ ಹಿಂದೂ ಶಬ್ದದ ಉತ್ಪತ್ತಿಯ ಕುರಿತು ಅವರು ನಿಮ್ಮ ಆಡಿದ ಮಾತು ಹಾಗೂ ಅದಕ್ಕೆ ಬಂದ ಪ್ರತಿಕ್ರಿಯೆಗಳು. ನಿನ್ನೆ ಕೂಡ ನಾನು ಈ ಬಗ್ಗೆ ಮಾತನಾಡಿದ್ದೆ. ಆದರೆ ಇವತ್ತು ಇನ್ನಷ್ಟು ಬೆಳವಣಿಗೆಗಳು ಆಗಿವೆ. ರಾಜ್ಯದ ಹಲವೆಡೆ ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ ಪ್ರತಿಭಟನೆಗಳು ನಡೆದಿವೆ. ಕ್ಷಮಾಪಣೆ ಕೇಳಬೇಕು ಅಂತ ಹಲವು ಸಂಘಟನೆಗಳು ಆಗ್ರಹಪಡಿಸಿವೆ. ಬಿಜೆಪಿ ಈ ವಿಚಾರವನ್ನು ಪ್ರಮುಖವಾಗಿ ತೆಗೆದುಕೊಂಡು ಹೋರಾಟದ ಹಿಂದೆ ನಿಂತಿದೆ. ಹಾಗೆಯೇ ಹಲವರು ಈ ಕುರಿತು ಹೇಳಿಕೆಗಳನ್ನು ನೀಡಿದ್ದಾರೆ. ಎಲ್ಲ ಹೇಳಿಕೆಗಳು ಏಕರೂಪವಾಗಿವೆ. ಅದು ಕಾಂಗ್ರೆಸ್ ಪಕ್ಷದ ಹೇಳಿಕೆ ಇರಲಿ, ಬಿಜೆಪಿ ನಾಯಕರ ಹೇಳಿಕೆಗಳಿರಲಿ, ಇದರ ನಡುವೆ ಯಾವ ವ್ಯತ್ಯಾಸವೂ ಇಲ್ಲ. ಬಹಳ ಸ್ಪಷ್ಟವಾಗಿ ಈ ಎಲ್ಲ ಹೇಳಿಕೆಗಳು ಕೂಡ ಈ ವಿಚಾರವನ್ನು ಚುನಾವಣಾ ಲಾಭಕ್ಕಾಗಿ ಬಳಸಿಕೊಳ್ಳುವಂತಹ ಪ್ರಕ್ರಿಯೆಯಲ್ಲಿ ತೊಡಗಿವೆ. ಕಾಂಗ್ರೆಸ್ ಕೂಡ ಅಷ್ಟೇ. ಕಾಂಗ್ರೆಸ್ ಸತೀಶ್ ಜಾರಕಿಹೊಳಿ ಅವರಿಗೆ ಬೆಂಬಲ ನೀಡಿಲ್ಲ, ಅದು ಒಂದು ಅಂತರವನ್ನು ಕಾಯ್ದುಕೊಳ್ತಾ ಇದೆ. ಇವತ್ತು ಹಲವು ನಾಯಕರುಗಳು ಹೇಳಿಕೆ ನೀಡಿದರು. ಮಾಜಿ ಮುಖ್ಯಮಂತ್ರಿ Yadiyoorappa ನವರು ಹೇಳಿಕೆ ನೀಡಿದರು, ಅಶೋಕ್ ಅವರು ಹೇಳಿಕೆ ನೀಡಿದರು, ರೇಣುಕಾಚಾರ್ಯ ಅವರು ಹೇಳಿಕೆ ನೀಡಿದರು. ಹೀಗೆ ಹೇಳಿಕೆಗಳ ಮೇಲೆ ಹೇಳಿಕೆ ಬರ್ತಾ ಇದೆ. ಇದು ಸಾಮಾನ್ಯ. ಇಂಥ ವಿಚಾರಗಳು ಬಂದ ತಕ್ಷಣ ನಮ್ಮ ಮಾಧ್ಯಮಗಳು ತಕ್ಷಣ ತಮ್ಮ ಕ್ಯಾಮ್ರಾ ತೆಗೆದುಕೊಂಡು ಗೂಟ ಹಿಡ್ಕೊಂಡು ಅಲ್ಲಿ ಹೋಗಿ ಆ ಪ್ರತಿಕ್ರಿಯೆಯನ್ನು ಕೇಳೋದು ಸಾಮಾನ್ಯ. ಇದು ಅಂತಹ ಒಂದು ಗಂಭೀರವಾದ ವಿಚಾರವೇ ಅನ್ನೋದು ಮೊದಲ ಪ್ರಶ್ನೆ. ಅದರ ಜೊತೆಗೆ ಜಾರಕಿಯವರ ಹೇಳಿಕೆಯಿಂದ ಹಿಂದೂಗಳಿಗೆ ಎಲ್ಲಿ ಅವಮಾನ ಆಗಿದೆ, ಅವಮಾನ ಆದದ್ದು ಎಲ್ಲಿ, ಅವರು ಯಾಕೆ ಕ್ಷಮೆ ಕೇಳಬೇಕು, ಈ ಪ್ರಶ್ನೆಗಳ ಬಗ್ಗೆ ಯಾರೂ ಕೂಡ ಯೋಚನೆ ಮಾಡ್ತಾ ಇದ್ದಂತೆ ನನಗೆ ಕಾಣ್ತಾ ಇಲ್ಲ. ಅವರು ಹಿಂದೂಗಳಿಗೆ ಅವಮಾನ ಆಗುವ ರೀತಿ ಮಾತನಾಡಿದ್ರು, not at all. ಅವರು ಹೇಳಿದ್ದು ಹಿಂದೂ ಶಬ್ದ ಏನಿದೆ ಅದು ಪರ್ಷಿಯನ್ ಭಾಷೆಯಿಂದ ಬಂದದ್ದು ಅನ್ನೋದನ್ನು ಹೇಳಿದರು. ಇದನ್ನ ಜಾರಕಿಹೊಳಿಯವರು ಹೇಳಿದ್ದಲ್ಲ, ಹಲವಾರು ಇತಿಹಾಸ ಇತಿಹಾಸದ ಬಲ್ಲವರು, ಇತಿಹಾಸದ ತಜ್ಞರು ಅವರೆಲ್ಲರೂ ಕೂಡ ಇದೇ ಮಾತನ್ನು ಆಡಿದ್ದಾರೆ. ಇದಕ್ಕೆ ಹಲವೆಡೆ ಈ ಬಗ್ಗೆ ದಾಖಲೆಗಳಿವೆ. ಹಿಂದೂ ಅನ್ನುವ ಶಬ್ದ ಏನಿದೆ ಇದನ್ನ ನಿನ್ನೆನೂ ಹೇಳಿದ್ದೆ, ಅದು ಸಿಂಧೂ ನದಿಗೆ ಸಂಬಂಧಪಟ್ಟದ್ದು.
ಸಿಂಧೂ ನದಿಯ ಪ್ರದೇಶದಲ್ಲಿ ಇರುವವರನ್ನು ಅವರು ಹಿಂದೂ ಅಂತ ಕರೆದರು. ಯಾಕೆಂದರೆ ಪರ್ಷಿಯನ್ ಭಾಷೆಯಲ್ಲಿ ಎಸ್ ಅನ್ನುವುದು ಇಲ್ಲ, ಅದರ ಬಗ್ಗೆ ಎಚ್ ಬಳಸ್ತಾರೆ. ಆದ ಕಾರಣಕ್ಕಾಗಿ ಸಿಂಧು ಅನ್ನುವುದು ಹಿಂದೂ ಆಯಿತು. ಇದು ಇತಿಹಾಸದ ದಾಖಲಾದದ್ದು. ಅದರ ಜೊತೆಗೆ ಹಿಂದೂ ಅನ್ನುವ ಶಬ್ದಕ್ಕೆ ಪರ್ಷಿಯನ್ ಭಾಷೆಯಲ್ಲಿ ಯಾವ ಅರ್ಥ ಇದೆ ಅನ್ನೋದು, ಅದನ್ನೇ ನೀವು ಡಿಕ್ಷನರಿ ನೋಡಿ, ವಿಕಿಪೀಡಿಯಾ ನೋಡಿ ಅನ್ನೋ ಮಾತನ್ನು, ಕ್ಷಮಿಸಿ, ಅನ್ನುವ ಮಾತನ್ನು ಜಾರಕಿಹೊಳಿ ಅವರು ಹೇಳಿದರು. ಇದು ಹಿಂದೂಗಳಿಗೆ ಹೇಗೆ ಅವಮಾನ ಮಾಡಿದಾಗುತ್ತೆ? ಒಂದು ಶಬ್ದದ ಅರ್ಥ ಬೇರೆ ಬೇರೆ ಭಾಷೆಗಳಲ್ಲಿ ಹೇಗಿದೆ ಅಂದರೆ ಅದು ಹೇಗೆ ತಪ್ಪಾಗುತ್ತೆ? ಈ ಬಗ್ಗೆ ನಾವು ಆಲೋಚನೆ ಮಾಡಬೇಕಲ್ವ? ಅದರ ಜೊತೆಗೆ ಪರ್ಷಿಯನ್ ಭಾಷೆಯಲ್ಲಿ ಅಶ್ಲೀಲ ಅಂತನೋ ಇನ್ನೊಂದನೋ ಅರ್ಥ ಇದ್ದರೆ ಅದಕ್ಕೆ ಜಾರಕಿಹೊಳಿ ಅವರು ಹೇಗೆ ಹೊಣೆಗಾರರಾಗ್ತಾರೆ, ಹೇಗೆ ಜವಾಬ್ದಾರರಾಗ್ತಾರೆ? ಈಗ ಇದೆಯಪ್ಪ ಪರ್ಷಿಯನ್ ಭಾಷೆಯಲ್ಲಿ ಅದರ ಅರ್ಥ ಹೀಗಿದೆ ಅಂತ ಹೇಳ್ಬಿಟ್ರೆ ಅದು ಮಹಾನ್ ಅಪರಾಧ ಆಗುತ್ತಾ? ಪರ್ಷಿಯನ್ ಭಾಷೆಯಲ್ಲಿ ಇರುವ ಅರ್ಥಕ್ಕೆ ಬದಲಾಗಿ ಓ ಇದೇ ಸರಿಯಾದ ಅರ್ಥ ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ ಅಲ್ವಾ? ಒಂದು ನಿಮಿಷ ಆಲೋಚನೆ ಮಾಡಿ, ಇದು ಎಲ್ಲಿ ತಪ್ಪು ಅದು ಅಂದ್ರೆ. ಅದರ ಜೊತೆಗೆ ಜಾರಕಿಹೊಳಿಯವರು ಉದ್ದೇಶಪೂರ್ವಕವಾಗಿ ಹಿಂದೂಗಳನ್ನು ಬೈದಿದ್ರೆ, ಟೀಕಿಸಿದ್ರೆ ಆಗ ಎಮೋಷನಲ್ ಆಗ್ಬೋದು. ಹಿಂದೂ ದೇವತೆಗಳಿಗೆ ಅವಮಾನ ಮಾಡಿದರೆ ಆಗ್ಬೋದಾಗಿತ್ತು. ಇದು ಯಾವುದನ್ನೂ ಅವರು ಮಾಡಿಲ್ಲ. ಅವರು ಬುದ್ಧ, ಬಸವ, ಅಂಬೇಡ್ಕರ್ ಇಂಥವರ ಸಿದ್ಧಾಂತವನ್ನು ನಂಬಿಕೊಂಡು ಬಂದವರು, ಮೂಢನಂಬಿಕೆಯನ್ನು ಹೋಗಲಾಡಿಸುವುದಕ್ಕೆ ಯತ್ನ ಮಾಡಿದವರು. ಅವರು ಮೂಢನಂಬಿಕೆಯನ್ನು ಹೋಗಲಾಡಿಸೋಕೆ ಯತ್ನ ಮಾಡ್ತಾರೆ ಅನ್ನುವ ಕಾರಣಕ್ಕಾಗಿ ಅವರ ವಿರುದ್ಧ ತಿರುಗಿ ಬಿದ್ದಿದ್ದೀರಾ? ಅಥವಾ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಅನುಯಾಯಿ ಅನ್ನುವ ಕಾರಣಕ್ಕೆ ಅವರ ವಿರುದ್ಧ ತಿರುಗಿ ಬಿದ್ದಿದ್ದೀರಾ? ನನಗೆ ಹಾಗೆ ಅನಿಸುತ್ತೆ. ಸಂಘ ಪರಿವಾರದವರು ಯಾಕೆ ತಿರುಗಿ ಬಿದ್ದಿದ್ದಾರೆ ಅಂತಂದರೆ, ಅವರು ಬುದ್ಧನ ತತ್ವಗಳನ್ನು, ಅಂಬೇಡ್ಕರ್ ಅವರ ಬರವಣಿಗೆಯನ್ನು, ಅವರ ತತ್ವ ಸಿದ್ಧಾಂತಗಳನ್ನು ನಂಬಿಕೊಂಡು ಬಂದವರು. ಆ ಕಾರಣಕ್ಕಾಗಿ ಇವರಿಗೆ ಸಿಟ್ಟಿದೆ. ಮನುವಾದವನ್ನು ವಿರೋಧಿಸುವಂಥವರು, ವರ್ಣಾಶ್ರಮ ಧರ್ಮವನ್ನು ವಿರೋಧಿಸುವಂಥವರು, ಜಾತೀಯತೆಯನ್ನು ವಿರೋಧಿಸುವಂಥವರು, ಕೋಮು ಭಾವನೆಯನ್ನು ವಿರೋಧಿಸುವಂಥವರು. ಆ ಕಾರಣಕ್ಕಾಗಿ ಅವರನ್ನು ಟಾರ್ಗೆಟ್ ಮಾಡಲಾಗ್ತಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದರ ಜೊತೆಗೆ ಭಾರತೀಯ ಜನತಾ ಪಕ್ಷ ಬಹಳ ಸೀರಿಯಸ್ ಆದ ಪ್ರಾಬ್ಲಮ್ನಲ್ಲಿ ಅವರಿಗೆ ಕೇವಲ ಅಭಿವೃದ್ಧಿ ಬಗ್ಗೆ ಮಾತನಾಡಬೇಕಾಗಿತ್ತು. ಅಭಿವೃದ್ಧಿಯ ಬಗ್ಗೆ ಮಾತನಾಡೋದಕ್ಕೆ ಅವ್ರ ಹತ್ರ ಯಾವುದೇ ಬಂಡವಾಳ ಇಲ್ಲ.
ಒಂದು. ಎರಡನೇದಾಗಿ, ಈ ಧರ್ಮದ ವಿಚಾರವನ್ನು ಅವರು ತೆಗೆದುಕೊಂಡು ತೆಗೆದುಕೊಂಡು ಎಲ್ಲರೂ ಸುಸ್ತಾಗಿ ಹೋಗಿದ್ರು. ಹಿಜಾಬ್ ಬಗ್ಗೆ ಇನ್ನೊಂದು ಬಗ್ಗೆ ಮತ್ತೊಮ್ಮ ಬಗ್ಗೆ ಮಾತನಾಡುವ ಸ್ಥಿತಿ ಇರಲಿಲ್ಲ. ಅವರಿಗೊಂದು ಇಶ್ಯೂ ಬೇಕಾಗಿತ್ತು ಹಿಂದೂಗಳಿಗೆ ಸಂಬಂಧಪಟ್ಟ, ಡಬಕ್ ಅಂತ ಹೋಗಿ ಕ್ಯಾಚ್ ಹಾಕ. ಅದರ ಜೊತೆಗೆ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಅವರು ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆಯನ್ನು ಅವರು ಕೇಳಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಅದನ್ನು ನೋಡಿದ್ದಾರೋ ಇಲ್ಲೋ ಗೊತ್ತಿಲ್ಲ. ಹಾಗಿದ್ರೆ ಈ ಸಮಾಜದಲ್ಲಿ ಒಂದು ಶಬ್ದಕ್ಕೆ ಈ ರೀತಿಯ ಅರ್ಥ ಇದೆ ಯಾವುದೋ ಒಂದು ಭಾಷೆಯಲ್ಲಿ ಅಂತ ಹೇಳಲೇಬಾರ್ದ? ಆ ಸ್ಥಿತಿಗೆ ನಾವು ತಲುಪಿಸ್ಬಿಟ್ಟಿದ್ದೀವ? ಆ ಮಟ್ಟಿಗೆ ಒಬ್ಬ ವ್ಯಕ್ತಿಯ ಸ್ವತಂತ್ರ ಅಭಿವ್ಯಕ್ತಿ ನಾಶ ಆಗಿದೆಯಾ ಇವತ್ತು? ಈ ಪ್ರಶ್ನೆಗಳಿಗೆ ನಾವು ಉತ್ತರ ಹೇಳಬೇಕಾದ್ರೆ ಹೌದು ಅಂತ ಹೇಳ್ಬೇಕಲ್ವ? ಅವರಿಗೆ ಯಾವ ವಿಚಾರವನ್ನು ಮಾತನಾಡಿದ್ರು, ಅವರು ಸವಾಲು ಹಾಕಿದರುವಂತೆ ಆ ಬಗ್ಗೆ ಚರ್ಚೆ ಸಮಾಜದಲ್ಲಿ ನಡೀಬೇಕು. I agree for that. ನೀವು ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು ನಂಬಬೇಕಾಗಿಲ್ಲ, ಆದರೆ ಸಮಾಜದ ಮುಂದೆ ಅವರು ಯಾವ ವಿಚಾರವನ್ನು ಇಟ್ಟಿದ್ದಾರೆ ಆ ಬಗ್ಗೆ ಚರ್ಚೆ ನಡೆಸಬೇಕಾದ್ದು ಆರೋಗ್ಯಪೂರ್ಣವಾದ ಸಮಾಜದ ಲಕ್ಷಣ. ಅದು ಹಿಂದೂ ಅನ್ನುವ ಶಬ್ದಕ್ಕೆ ಪರ್ಷಿಯನ್ ಭಾಷೆಯಲ್ಲಿ ಬೇರೆ ಅರ್ಥಗಳಿದ್ದರೆ ಇಲ್ಲ ತಪ್ಪು ಅಂತೇಳಿ. ಅದರ ಜೊತೆಗೆ ಬಹುತೇಕ ವಿದೇಶಿಯರು ಏನಿದ್ದಾರೆ ಅವರು ಇಂಡಿಯಾದ ಬಗ್ಗೆ ಮೊದಲಿಂದ ಒಂದು ರೀತಿಯ ಅಭಿಪ್ರಾಯವನ್ನು ಹೊಂದಿದ್ದಾರೆ, ಅದು ಸತ್ಯ. ಬಹಳ ಬಹಳ ವರ್ಷಗಳ ಕಾಲ ಪಾಶ್ಚಿಮಾತ್ಯ ದೇಶಗಳು ಭಾರತ ಅಂದರೆ ಹಾವಾಡಿಸುವವರ ದೇಶ ಅಂತೇಳಿ ಆ ರೀತಿ ಟೀಕೆಗಳು ನಡೆದಿವೆ ಈ ದೇಶದಲ್ಲಿ. ವಿದೇಶಿಯರು ಆ ರೀತಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅದರಂತೆ ಯಾರು ಆಕ್ರಮಣವನ್ನು ಮಾಡಿದ್ದಾರೋ ಈ ದೇಶಕ್ಕೆ, ಆ ಆಕ್ರಮಣ ಮಾಡಿದವರು ಅವರ ಸಂಸ್ಕೃತಿ, ಪರಂಪರೆ, ನಾಗರಿಕತೆ ಬೇರೆ, ಅವರಿಗಿದು ಪರಕೀಯವಾದ್ದು. ಅವರು ಗೊತ್ತಿಲ್ಲದೆ ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳದೆ ಕೂಡ ಅವರು ಟೀಕಿಸಿರುವ ಸಾಧ್ಯತೆ ಇದೆ, ಅಂಥ ಶಬ್ದಗಳನ್ನು ಬಳಸಿರುವ ಸಾಧ್ಯತೆ ಇದೆ. ಅದನ್ನು ಯಾರು ಆ ಶಬ್ದವನ್ನು ಬಳಸಿದ್ದಾರೆ, ಯಾರು ತಪ್ಪರ್ಥವನ್ನು ಕೊಟ್ಟಿದ್ದಾರೆ, ಆ ಅವರ ಮನಸ್ಥಿತಿಯ ಬಗ್ಗೆ ನಾವು ಚರ್ಚೆ ನಡೆಸಬೇಕು. ಹೀಗಿದೆಯಪ್ಪ, ನಾನು ಪುಸ್ತಕ ಓದಿದ್ದೀನಿ ಇದರಲ್ಲಿ ಅಂತ ಹೇಳಿದವರ ವಿರುದ್ಧ ಬೀಳಬೇಕು. ಇದರ ಹಿಂದಿರುವುದು ಒಂದು ಒಂದು ಬಹುದೊಡ್ಡ ರಾಜಕಾರಣ ಇದು. ಯಾಕೆಂದರೆ ಸತೀಶ್ ಜಾರಕಿಹೊಳಿಯವರನ್ನ ದುರ್ಬಲಗೊಳಿಸುವುದು ಅಂತಂದರೆ ಅದು ಕಾಂಗ್ರೆಸ್ ಪಕ್ಷವನ್ನು ಕೆಲವು ಪ್ರದೇಶದಲ್ಲಿ ದುರ್ಬಲಗೊಳಿಸುವುದು ಆಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಸತೀಶ್ ಜಾರಕಿಹೊಳಿ ಕೇವಲ ಬೆಳಗಾವಿ ರಾಜಕಾರಣಕ್ಕೆ ಸೀಮಿತ ಆದವರಲ್ಲ. ಅವರು ಬೆಳಗಾವಿಯನ್ನು ಬಿಟ್ಟು ಉಳಿದ ಕಡೆ ಕೂಡ ಸತೀಶ್ ಜಾರಕಿಹೊಳಿ ಅವರನ್ನ ಒಪ್ಪಿಕೊಳ್ಳುವ, ಮೆಚ್ಚುವ ಜನಸಮುದಾಯ ಇದೆ. ಅವರನ್ನು ಟಾರ್ಗೆಟ್ ಮಾಡಿರುವಂಥದ್ದು, ಅವರನ್ನು ಟಾರ್ಗೆಟ್ ಮಾಡಿ ರಾಜಕೀಯ ಲಾಭ ಪಡೆಯುವ ಯತ್ನವನ್ನು ಬಿಜೆಪಿ ಈಗಾಗಲೇ ಪ್ರಾರಂಭಿಸಿದೆ.
ಅದು ಈ ಪ್ರತಿಭಟನೆಗಳು ಇವತ್ತೇನು ನಡೆದು ಅದರೆಲ್ಲ ಹಿನ್ನೆಲೆ ಅಷ್ಟೇ. ಅದರಲ್ಲಿ ಬಹುತೇಕ ಜನ ಕೇಸರಿ ಶಾಲು ಹಾಕಿಕೊಂಡವರು ಇದ್ದಾರೆ. ಅವರೆಲ್ಲ ಬಹುತೇಕ ಜನ ಮುಗ್ಧರು ಅಂತ ನನಗನ್ಸುತ್ತೆ. ಅವರಿಗೆ ಏ ನಮ್ಮ ಹಿಂದೂಗಳನ್ನ ಬೈದ್ಬಿಟ್ಟ ಅಂತ ಒಬ್ಬನ ಹೇಳ್ದ, ಇಬ್ಬನ ಹೇಳ್ದ, ಅವ್ರು ಏನಪ್ಪ ಬೈದರು ಅಂತ ಯೋಚನೆ ಮಾಡುವಷ್ಟು ವ್ಯವಧಾನವೂ ಇದ್ದಂತೆ ಕಾಣ್ತಾ ಇದೆ. ಆ ಬಗ್ಗೆ ಆಲೋಚನೆ ಮಾಡುವಷ್ಟು ಬೌದ್ಧಿಕತೆ ಅವ್ರಿಗೆ ಇದೆಯೋ ಇಲ್ಲ ನನಗೆ ಗೊತ್ತಿಲ್ಲ. ಒಬ್ಬ ನಮ್ಮೇನೋ ಹಿಂದೂಗಳು ಬೈದಾರಂತ ಹೊಂಟ್ರ ಎಲ್ಲ ಹೋಗ್ರ ರಸ್ತೆಗೆ, ಹೋಗ್ರ ಪ್ಲೇ ಕಾರ್ಡ್ ಹಿಡೀರೋ, ಪ್ರತಿಕೃತಿ ದಹನ ಮಾಡ್ರೋ, ಈ ರೀತಿ ಮೆಸೇಜ್ಗಳನ್ನು ಕೊಡ್ತಾ ಕೊಡ್ತಾ ಪ್ರತಿಭಟನೆಗಳ ವ್ಯವಸ್ಥೆಗೊಳಿಸಿದ್ದು ಅಂತ ಹಿಂದೂಗಳಿಗೆ ಅವಮಾನ ಆಗಿದೆ. ಸರಿ, ನೀವು ಹಿಂದೂಗಳಿಗೆ, ಅವರು ಹಿಂದೂ ದೇವತೆಗಳಿಗೆ ಸತೀಶ್ ಜಾರಕಿಹೊಳಿ ಅವಮಾನ ಮಾಡಿದರೆ ಅದನ್ನು ಪ್ರತಿಭಟಿಸುವ ಹಕ್ಕು ಹಿಂದೂಗಳಿಗೆ. ಯಾವುದೇ ಧರ್ಮ ಆದರೂ, ಹಿಂದೂ ಇರಲಿ, ಇಸ್ಲಾಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಅವರವರ ಧರ್ಮಗಳನ್ನು ಅವರು ಆಚರಿಸ್ತಾರೆ. ಆ ಧರ್ಮವನ್ನು ಅವಮಾನ ಮಾಡುವ ಅಧಿಕಾರ ಯಾರಿಗೂ ಇಲ್ಲ, ಸತೀಶ್ ಜಾರಕಿಹೊಳಿ ಅವರಿಗೂ ಇಲ್ಲ, ಯಾರಿಗೂ ಇಲ್ಲ. ಆದರೆ ಅವರು ಅವಮಾನ ಮಾಡದೇನೆ ಅವಮಾನ ಮಾಡಿದಿರಿ ಅಂತ ಪ್ರಚಾರ ಮಾಡ್ತಾ ರಾಜಕೀಯ ಲಾಭ ಪಡೆಯುವ ವ್ಯವಸ್ಥೆ ಇದೆಯಲ್ಲ, ಇದು ಅಪಾಯಕಾರಿಯಾಗಿದೆ. ಇದರಿಂದ ಆಗುವುದೇನು? ಇಡೀ ಭಾರತೀಯ ಸಮಾಜ ಒಂದು ನಿಂತ ನೀರಾಗುತ್ತೆ. ನಾಳೆ ಇದೇ ಯಾರಿಗೆ ಬೇಕಪ್ಪ ಅಂತ ಯಾರು ಸತ್ಯವನ್ನು ಮಾತನಾಡೋದೇ ನಿಲ್ಲಿಸ್ಬಿಡ್ತಾರೆ. ಎರಡನೇದಾಗಿ, ಯಾವತ್ತೂ ಕೂಡ ಇತಿಹಾಸ ಅನ್ನೋದು ಇರುತ್ತಲ್ಲ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು, ತಿಳಿದುಕೊಳ್ಬೇಕು, ಓದಬೇಕು. ನೀವು ಕ್ಲೋಸ್ಡ್ ಮೈಂಡ್ ಆಗಿದ್ಬಿಟ್ಟು ಮಾಡೋಕ್ಕಾಗಲ್ಲ. ಆದರೆ ಇವರೊಳಗಡೆ ಯಾವ ರೀತಿಯ ಒಂದು ಹಿಂದುತ್ವ, ಅದು ಬಿ ಜೆ ಪಿ ಪ್ರಣೀತವಾದ ಹಿಂದುತ್ವವೇ ಹೊರತು ಅದು ನಮ್ಮ ಸನಾತನ ಧರ್ಮ ಪ್ರತಿಪಾದಿಸುವ ಹಿಂದುತ್ವ ಅಲ್ಲ. ಅದರ ಜೊತೆಗೆ ಅವರು ಹೇಳಿರುವ ಹಲವು ಅಂಶಗಳು ಕೂಡ ದಾಖಲಾಗಿವೆ. ಹಿಂದೂ ಅನ್ನುವ ಶಬ್ದ, ನಾನು ನಿನ್ನೆನೇ ಹೇಳಿದೆ ಅದನ್ನ, ಹಿಂದೂ ಅನ್ನುವ ಶಬ್ದ ಏನಿದೆ ಅದು ಬಳಕೆಯಾದ್ದು ಆರನೇ ಶತಮಾನದ ನಂತರ. ಅದರ ಮೊದಲು ಎಲ್ಲೂ ಕೂಡ ಹಿಂದೂ ಶಬ್ದ ಇಲ್ಲ, ವೇದಗಳಲ್ಲಿ ಇಲ್ಲ, ಉಪನಿಷತ್ತುಗಳಲ್ಲಿ ಇಲ್ಲ, ಪುರಾಣಗಳಲ್ಲಿ ಇಲ್ಲ, ರಾಮಾಯಣದಲ್ಲಿ ಇಲ್ಲ, ಮಹಾಭಾರತದಲ್ಲಿ ಇಲ್ಲ, ಭಗವದ್ಗೀತೆಯಲ್ಲಿಲ್ಲ, ಎಲ್ಲೂ ಕೂಡ ಹಿಂದೂ ಅನ್ನುವ ಶಬ್ದದ ಬಳಕೆನೇ ಇಲ್ಲ. ಅದು ಆರನೇ ಶತಮಾನದ ನಂತರ ಅದರ ಬಳಕೆ ಪ್ರಾರಂಭ ಆಯಿತು. ಸೊ ಆ ಶಬ್ದ ಮೂಲಭೂತವಾಗಿ ಭಾರತ, ಯಾಕಂದರೆ ಭಾರತೀಯದಲ್ಲಿ ಹಿಂದೂ ಅನ್ನುವ ಶಬ್ದ ಇಲ್ದಿರುವಂಥ ಸಂದರ್ಭದಲ್ಲಿ ಹಲವು ರೀತಿಯ ಆಚರಣೆಗಳಿವೆ. ಸೊ ಅದರ ಜೊತೆಗೆ ಈವನ್ ಸುಪ್ರೀಂ ಕೋರ್ಟ್ ಡಿಸಿಷನ್ಗಳಿವೆ ಹಿಂದೂ ಹಿಂದುತ್ವದ ಬಗ್ಗೆ, ತೀರ್ಪುಗಳಲ್ಲಿ ಉಲ್ಲೇಖ ಆಗಿದೆ. ಯಾವುದು ಹಿಂದೂ ಅಂತ ಹೇಳ್ತಾರೆ ಅದು ಬದುಕುವ ವಿಧಾನ ಅಂತ ಹೇಳ್ತಾರೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪಿನಲ್ಲಿ.
ಸೊ ಅದೊಂದು ಬದುಕುವ ವಿಧಾನ. ಧರ್ಮ ಅನ್ನುವುದು ಬದುಕುವ ವಿಧಾನ ಆಗಿರುತ್ತೆ. ಅದರಲ್ಲಿ ಆಚರಣೆಗಳಿರ್ತವೆ, ಅದರಲ್ಲಿ ನಂಬಿಕೆಗಳಿರ್ತವೆ, ಎಲ್ಲವೂ ಇರ್ತವೆ ಅದರಲ್ಲಿ. ಸೊ ಈ ಶಬ್ದ ಉತ್ಪತ್ತಿಯ ಬಗ್ಗೆ ನಾವು ಯೋಚನೆ, ಹಿಂದೂ ಅನ್ನುವ ಶಬ್ದ ಯಾವಾಗ ಬಂತು ಆಲೋಚನೆ ಮಾಡುತ್ತಪ್ಪ. ಹಿಂದೂ ಅನ್ನುವ ಶಬ್ದಕ್ಕೆ ಬೇರೆ ಬೇರೆ ಭಾಷೆಗಳಲ್ಲಿ ಯಾವ ಅರ್ಥ ಇದೆ ಆ ಶಬ್ದಕ್ಕೆ? ಅದು ಭಾರತೀಯ ಮೂಲವಾದದ್ದೇ? ಭಾರತೀಯರೇ ತಮ್ಮನ್ನು ಹಿಂದೂ ಅಂತ ಕರ್ಕೊಂಡ್ರ ಅಥವಾ ವಿದೇಶಿಯರು ಬಂದು ಕರೆದ್ರ? ಯಾರೋ ಪರ್ಷಿಯನ್ ಭಾಷೆಯನ್ನು ಬಂದು ಕರೆದು ಅದಕ್ಕೆ ಬೇರೆ ಆಶಾ ಭಾಷೆಯಲ್ಲಿ ಆ ಶಬ್ದಕ್ಕೆ ಬೇರೆ ಅರ್ಥ ಇದ್ದರೆ ಅದಕ್ಕೆ ಇಂಡಿಯಾದಲ್ಲಿರೋ ಜನ ಹೊಣೆಗಾರರ? ಪರ್ಷಿಯನ್ ಭಾಷೆ ಮಾತನಾಡುವವರು ಆಗ ಭಾರತಕ್ಕೆ ಬಂದವರು, ಸಿಂಧೂ ನದಿಯ ದ ಪ್ರದೇಶಗಳಲ್ಲಿ ಯಾರು ಬದುಕ್ತಾರೋ ಅವರನ್ನು ಹಿಂದೂ ಅಂತ ಕರೆದದ್ದು ಅವರು ಕರೆದದ್ದು ಕಣ್ರಿ ಅದು. ಅದನ್ನು ನೀವೇ ಅಡಾಪ್ಟ್ ಮಾಡ್ಕೊಂಡಿದ್ದೀರಿ. ನೋ ಇಶ್ಯೂ, ಅದು ತಪ್ಪು ಅಂತ ಹೇಳ್ತಿಲ್ಲ. Yes, you are right. ಒಂದು ಧರ್ಮದವರು ಒಂದು ಗೂಡುವುದಕ್ಕೆ ಒಂದು ಶಬ್ದ ಬೇಕು, ಅದು ಸನಾತನ ಧರ್ಮ ಆಗಿತ್ತು. ಸನಾತನ ಧರ್ಮ ಅನ್ನುವುದು ಒಗ್ಗೂಡಿಸ, ಅದು ಎಲ್ಲರನ್ನೂ ಒಗ್ಗು ಎಷ್ಟರ ಮಟ್ಟಿಗೆ ಒಗ್ಗೂಡಿಸ್ತಾ ಅನ್ನೋದು ಅನುಮಾನ ಇದೆ. ತಾವು ಹಿಂದೂ ಅಂತ ಒಂದು ಬಿಗ್ಗರಾದ ಆಂಬ್ರೆಲ್ಲಾದ ಅಡಿ ಈ ಧರ್ಮವನ್ನು, ಸನಾತನ ಧರ್ಮ ಆಚರಿಸುವವರನ್ನು ನೀವು ಹಿಂದೂಗಳಂತ ಕರೆದ. ಫೈನ್, ಅದು ಯಾರು ತಪ್ಪು ಅಂತ ಹೇಳಿದರು? ಯಾರು ತಪ್ಪು ಅಂತ ಹೇಳಿದರು ಸ್ವಾಮಿ? ಯಾರೂ ಹೇಳಿಲ್ಲ. ಸತೀಶ್ ಜಾರಕಿಹೊಳಿ ಹೇಳಿಲ್ಲ ಅವರು. ಬಹಳಷ್ಟು ಜನ ಈ ಹಿಂದೂ ಧರ್ಮದ ಬಗ್ಗೆ ಅಂಬೇಡ್ಕರ್ ಮಾತನಾಡಿದ್ದಾರೆ. ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ನಾನು ಹಿಂದೂವಾಗಿ ಸಾಯಲ್ಲ ಅಂತ ಹೇಳಿದ್ರು ಅಂಬೇಡ್ಕರ್. ಸೊ ಹಿಂದೂವಾಗಿ ಸಾಯಲ್ಲ ಅನ್ನುವ ಮೂಲಕ ಅಂಬೇಡ್ಕರ್ರೇ ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿದ್ರು ಅಂತ ಹೇಳ್ತೀರಾ ನೀವು? ಸೊ ಸಮಾಜದಲ್ಲಿ ಇಂಥ ವಿಚಾರಗಳ ಬಗ್ಗೆ ಒಂದು ಚರ್ಚೆ, ಮಂಥನ, ವಿವಾ ವಿಚಾರ ಸಂಕಿರಣಗಳು ನಡಿಬೇಕ ಹೊರತು ಅದು ತಕ್ಷಣ ನೀ ಹೀಗೆ ಮಾತಾಡ್ಕೂಡ್ದು, ನೀ ಹೀಗೆ ಮಾತಾಡ್ಬೇಕು, ನೀ ಬೇರೆ ರೀತಿ ಮಾತಾಡಂಗಿಲ್ಲ, ನೀವು ಮಾತಾಡಿದರೆ ನಮ್ಮ ಧರ್ಮಕ್ಕೆ ಅವಮಾನ ಆಗುತ್ತೆ. ಇದಕ್ಕೆ ನೀವು ಫ್ಯಾನಟಿಸಮ್ ಅಂತಿರೋ, ಇದಕ್ಕೆ ಯಾವ ಯಾವ ಶಬ್ದವನ್ನು ಬಳಸೋಣ? ಸಮಾಜದಲ್ಲಿ ಚರ್ಚೆಯಾಗುವುದಕ್ಕೆ ಬಿಡಿ. ಇವತ್ತು ಜಾರಕಿಹೊಳಿ ಹೇಳಿರೋ ಪ್ರಕಾರ ಅವ್ರು ಮುಖ್ಯಮಂತ್ರಿಗೆ ಒಂದು ಪತ್ರ ಬರಿತೀನಿ. ಸೊ ಆ ಪತ್ರ ಮುಖ್ಯಮಂತ್ರಿಗಳು ಈ ಬಗ್ಗೆ ತನಿಖೆ ನಡೆಸಲಿ, ನಾನು ತಪ್ಪಿತಸ್ಥನಾಗಿದ್ದರೆ, ನಾನು ಅವಮಾನ ಮಾಡಿದ್ದರೆ, ಎಸ್ ನಾನು ನನ್ನ ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಡ್ತೇನೆ ಅಂತ ಸವಾಲು ಹಾಕ್ತಾರಲ್ಲಪ್ಪ, ಆ ಸವಾಲನ್ನು ಸ್ವೀಕರಿಸಿ, ಸವಾಲು ಸ್ವೀಕಾರ ಮಾಡಿ. ಸ್ವೀಕಾರ ಮಾಡಿಬಿಟ್ಟು ಜಾರಕಿಹೊಳಿ ಅವರು ಎಲ್ಲಿ ತಪ್ಪು ಮಾಡಿದ್ದಾರೆ ಅಂತೇಳಿ, ಅವ್ರ ಹೇಳಿಕೆಯಲ್ಲಿ ಎಲ್ಲಿ ತಪ್ಪಿದೆ ಅಂತ ಅವ್ರನ್ನ ಬಹಿರಂಗಪಡಿಸಿ, ಅವ್ರನ್ನ ಬೆತ್ತಲೆಗೊಳಿಸಿ. ಅದು ಯಾವುದೂ ಇಲ್ಲದೆ ರಸ್ತೆಗಿಳಿದ್ಬಿಟ್ಟು ಪ್ರತಿಕೃತಿ ದಹನ ಮಾಡಿಬಿಟ್ಟು ಕೂಗಾಡ್ಬಿಟ್ಟು ಇದನ್ನು ಯಾರು ಚರ್ಚೆಗೆ ಸಿದ್ಧರಿಲ್ವೋ ಅಂಥವ್ರು ಮಾಡ್ತಾರೆ. ಚರ್ಚೆ ಮಾಡುವುದಕ್ಕೆ ಯಾರ ಹತ್ರ ಬಂಡವಾಳ ಇಲ್ವೋ ಅಂಥವ್ರು ಮಾಡ್ತಾರೆ. ಯಾರಿಗೆ ವಿಷಯ ಜ್ಞಾನ ಇಲ್ವೋ ಅಂಥವ್ರು ಮಾಡ್ತಾರೆ. ಯಾರಿಗೆ ಇತಿಹಾಸದ ಬಗ್ಗೆ ಕಲ್ಪನೆ ಇಲ್ವೋ, ಇತಿಹಾಸ ಗೊತ್ತಿಲ್ವೋ ಅಂಥವ್ರು ಮಾಡ್ತಾರೆ.
ಅಂಥವರ ಸಾಲಿಗೆ ನನ್ನ, ನಾನು ಹಿಂದೂ ಧರ್ಮದಲ್ಲೇ ಹುಟ್ಟಿದ್ದೇನೆ, ಎಸ್, ನಾನು ಹಿಂದೂ. ಆದರೆ ನಾನು ಹಿಂದೂ ಅನ್ನುವುದೇನಿದೆ, ನನ್ನ ಹಿಂದೂ ಅನ್ನುವುದರ ಅರ್ಥ ಏನಿದೆ, ಅದು ಇವರು ವ್ಯಾಖ್ಯಾನಿಸುವ ಹಿಂದೂ ಧರ್ಮ ಅಲ್ಲ. ಈ ನನ್ನ ಹಿಂದೂ ಧರ್ಮದಲ್ಲಿ ಬೌದ್ಧನ ಬೋಧನೆಗಳಿವೆ, ಅಣ್ಣ ಬಸವಣ್ಣನ ವಚನಗಳಿವೆ, ಅಕ್ಕ ಮಹಾದೇವಿ ಅಲ್ಲಮ ಪ್ರಭು ಇದ್ದಾರೆ, ದಾಸವರೇಣ್ಯರು ಇದ್ದಾರೆ, ಕನಕದಾಸರು ಇದ್ದಾರೆ, ಪುರಂದರದಾಸರು ಇದ್ದಾರೆ. ಅದು ನನ್ನ ಹಿಂದೂ ಧರ್ಮ. ಹಿಂದೂ ಧರ್ಮ ಅನ್ನುವುದು ಇವರೆಲ್ಲ ಹೇಳಿಕೆಯ ಮೂಲಕ ಬಂದದ್ದು. ಮತ್ತು ಹಿಂದೂ ಧರ್ಮ ಯಾವತ್ತೂ ಕೂಡ ಅದು ನಿಂತ ನೀರಾಗಿಲ್ಲ. ಹಿಂದೂ ಧರ್ಮ ಜಗತ್ತಿಗೆ ತನ್ನ ಬಾಗಿಲನ್ನು ತೆರೆದಿದೆ, ತನ್ನನ್ನು ಜನರ ಎದುರು ಒಡ್ಡಿಕೊಂಡಿದೆ. ಹಿಂದೂ ಧರ್ಮದ ಬಗ್ಗೆ ಚರ್ಚೆ ನಡೀತಾನೆ ಇದೆ. ಹಿಂದೂ ಧರ್ಮದ ಒಳಗಡೆ ಸುಧಾರಣೆಗಳಾಗಬೇಕು ಅಂತ ಬಂದವರು ಹಲವರು ಹಲವರು. ಗಾಂಧಿ ಕೂಡ ಹಿಂದೂ ಧರ್ಮದ ಒಳಗಡೆ ಸುಧಾರಣೆಯನ್ನು ಬ ಬಯಸಿದ್ರು, ನಿಂತ ನೀರಾಗಿರಲಿಲ್ಲ. ಆದರೆ ಆ ಕಾಲಘಟ್ಟದಲ್ಲಿ ಇದ್ದಿದ್ದವರು ಆ ಕಾಲಘಟ್ಟದ ಆಲೋಚನೆ ಈ ಕಾಲಘಟ್ಟದ ಆಲೋಚನೆ ನಡುವೆ ವ್ಯತ್ಯಾಸಗಳಿರ್ತವೆ. ಅದನ್ನೆಲ್ಲ ಬಿಟ್ಟು ರಸ್ತೆಗಿಳಿದು ಗಲಾಟೆ ಮಾಡಿದ್ದು ರಾಜಕೀಯ ಕಾರಣಕ್ಕಲ್ವ? ಇದು ರಾಜಕೀಯ, ಇದು ಬಿ ಜೆ ಪಿಯ ರಾಜಕೀಯ, ಇದು ಸಂಘ ಪರಿವಾರದ ರಾಜಕೀಯ, ಇದು ಮನುವಾದಿಗಳ ರಾಜಕೀಯ. ಆದ್ದರಿಂದ ಇಂತಹ ರಾಜಕಾರಣದಿಂದ ನಮ್ಮ ಪ್ರೀತಿಯ ಹಿಂದೂ ಧರ್ಮ ಮತ್ತೆ ಅದು ಬಾಗಿಲು ತೆರೆದ ಬಾಗಿಲನ್ನು ಮುಚ್ಚಿಕೊಂಡಂತೆ ಆಗುತ್ತೆ. ಅದು ನನ್ನ ಧರ್ಮಕ್ಕೆ ಮಾಡುವ ಅವಮಾನ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ಪ್ರೈಮ್ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ನಮಸ್ಕಾರ.